ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಕ್ಯಾಂಪಸ್ಗೆ ಅದೇ ಕಾಲೇಜು ಸ್ಥಾಪನೆಯ ರೂವಾರಿಗಳಾದ ಕೊಡಗಿನ ಗಾಂಧಿ ಪಂದ್ಯಂಡ ಬೆಳ್ಯಪ್ಪ ಕ್ಯಾಂಪಸ್ ಎಂದು ನಾಮಕರಣ ಮಾಡುವಂತೆ ಅಲ್ಲಾರಂಡ ರಂಗವಾಚಡಿಯ ಅಧ್ಯಕ್ಷ ಅಲ್ಲಾರಂಡ ವಿಠಲ ನಂಜಪ್ಪ ಮನವಿ ಮಾಡಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜಿನ ಸ್ಥಾಪನೆಗೆ ಪಂದ್ಯಂಡ ಬೆಳ್ಯಪ್ಪ ಅವರು ಸಾಕಷ್ಟು ಶ್ರಮಿಸಿದ್ದಾರೆ. ಸ್ವಾತಂತ್ರ್ಯ ನಂತರ ಸಾವಿರದ ಒಂಬೈನೂರ ನಲವತ್ತೆಂಟರಿಂದಲೇ ಕೊಡಗಿನಲ್ಲಿ ಪ್ರಥಮ ದರ್ಜೆ ಕಾಲೇಜಿನ ಸ್ಥಾಪನೆಯ ಅಗತ್ಯಗಳ ಬಗ್ಗೆ ಕೇಂದ್ರ ಸರ್ಕಾರದ ಗಮನಕ್ಕೆ ತಂದು ಕಾಲೇಜು ಆರಂಭಕ್ಕೆ ಕಾರಣಕರ್ತರಾಗಿದ್ದಾರೆ. ಕಾಲೇಜಿಗೆ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಅವರ ಹೆಸರಿರುವ ಬಗ್ಗೆ ಯಾವುದೇ ತಕರಾರಿಲ್ಲ. ಕಾಲೇಜಿನ ಕ್ಯಾಂಪಸ್ಗೆ ಪಂದ್ಯಂಡ ಬೆಳ್ಯಪ್ಪ ಅವರ ಹೆಸರಿಡುವುದು ಸೂಕ್ತ ಎಂದು ಹೇಳಿದರು. ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಉನ್ನತ ಶಿಕ್ಷಣ ಸಚಿವರು, ಕೊಡಗಿನ ಶಾಸಕದ್ವಯರು, Kodagu ವಿಶ್ವವಿದ್ಯಾನಿಲಯದ ಕುಲಪತಿಗಳು ಹಾಗೂ ಕಾರ್ಯಪ್ಪ ಕಾಲೇಜಿನ ಪ್ರಾಂಶುಪಾಲರಿಗೆ ಬೇಡಿಕೆಯ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ. Kodagu ವಿವಿ ಕುಲಪತಿಗಳಿಂದ ಸಕಾರಾತ್ಮಕ ಸ್ಪಂದನೆ ದೊರೆತಿದೆ ಎಂದು ಅಲ್ಲಾರಂಡ ವಿಠಲ ನಂಜಪ್ಪ ಹೇಳಿದರು.
Madikeri field marshal K M Cariappa ಕಾಲೇಜಿನ ಕ್ಯಾಂಪಸ್ಗೆ ಕಾಲೇಜು ಸ್ಥಾಪನೆಯ ರೂವಾರಿ ಪಂದ್ಯಂಡ ಬೆಳ್ಯಪ್ಪ ಕ್ಯಾಂಪಸ್ ಅಂತ ಹೆಸರಿಡಬೇಕು, ಅವರ ಜೀವನ ಚರಿತ್ರೆಯನ್ನು ಒಂದು ಶಿಲಾಶಾಸನ ಮಾಡಿ ಇಡಬೇಕು, ಸಾಧ್ಯವಾದರೆ ಅವರ ಪ್ರತಿಮೆಯನ್ನು ಕೂಡ ಅಲ್ಲಿ ಇಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕುಲಪತಿಯವರಿಗೆ ದೀರ್ಘ ಒಂದು ಇಪ್ಪತ್ತು ನಿಮಿಷ ಮಾತಾಡಿ ಅವರನ್ನು ಕನ್ವಿನ್ಸ್ ಮಾಡಿದ್ದೀನಿ. ಅವರು ಕೂಡ ಪಾಸಿಟಿವ್ ಆಗಿ ಇದು ಇದು ಇಂಥ ಕೆಲಸ ಆಗಲೇಬೇಕು, ನನ್ನ ಟೈಮಲ್ಲೇ ಇದನ್ನು ಪೂರ್ತಿಗೊಳಿಸಲಿಕ್ಕೆ, ಬೇಡ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಪ್ರಯತ್ನ ಮಾಡುವ ಒಂದು ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಇದರ ಪ್ರತಿಯನ್ನು ರಾಜ್ಯಪಾಲರಿಗೂ ಕಳಿಸಿದ್ದೀವಿ, ಮುಖ್ಯಮಂತ್ರಿಗೆ ಕಳಿಸಿದ್ದೀವಿ, ಇವರಿಗೆ ವಿದ್ಯಾಮಂತ್ರಿಗೆ ಕಳಿಸಿದ್ದೀವಿ. ನಿನ್ನೆ ಉಸ್ತುವಾರಿ ಸಚಿವರು ಬಂದಿದ್ದರು, ಅವರು ಕೂಡ ಕೊಟ್ಟಿದ್ದೀನಿ, ಮತ್ತು ಎಮ್ ಎಲ್ ಎ ಅವರು ಕೂಡ, ಇಬ್ಬರು ಶಾಸಕರು ಕೂಡ ಕೊಟ್ಟಿದ್ದೀನಿ. ಇಲ್ಲಿ ನನ್ನ ಒಂದು ಬೇಡಿಕೆ ಏನು ಅಂತ ಹೇಳಿದ್ರೆ, ಈ ಮಧ್ಯೆ ಅವರು ಆಗಿನ ಕೇಂದ್ರ ಆಹಾರ ಖಾತೆಯ ಡೈರೆಕ್ಷನ್ ಜನರಲ್ ಆಫ್ ಫುಡ್ ಆಗಿದ್ದ ಶ್ರೀ ಕರುಣಾಕರನ್ ಅವರನ್ನು ಭೇಟಿಯಾಗಿ ಕೊಡಗಿನ ರೈತರ ನಿಜ ಸ್ಥಿತಿಯನ್ನು ಅಂಕೆ ಸಂಖ್ಯೆಗಳಿಂದ ಮುಂದಿಟ್ಟು ವಾದಿಸಿದರು. ಈ ಎರಡು ವಾದದಲ್ಲೂ ಅವರು ಜಯಶೀಲರಾಗಿ ನನಗೆ ತಂತಿ ಮೂಲಕ ಈ ರೀತಿ ಕಳಿಸಿದರು. ಕಾಲೇಜ್ ಸ್ಯಾಂಕ್ಷನ್ ಅಂತ ಕಳಿಸ್ತಾರೆ, ಮತ್ತು ಭತ್ತಕ್ಕೆ ರೇಟು ಜಾಸ್ತಿ ಆಗಿದೆ ಅಂತ. ಆ ಎರಡು ಹೋರಾಟಕ್ಕೆ ಅವರು ಅಲ್ಲಿ ಒಟ್ಟಿಗೆ ಹೋಗಿರ್ತಾರೆ. ಆಮೇಲಿಂದ ಸ್ವಾತಂತ್ರ್ಯ ಬಂದು ಹದಿನೆಂಟು ವರ್ಷದ ನಂತರ ಅವರಿಗೊಂದು ಸನ್ಮಾನ ಕಾರ್ಯಕ್ರಮ ಇಲ್ಲಿ ಏರ್ಪಡಿಸ್ತಾರೆ. ಅದರಲ್ಲಿ ಮೊದಲ ದಿವಸ ಸಾವಿರದ ಐನೂರು ರೂಪಾಯಿ ಆ ಕಾಲದಲ್ಲಿ ಕಲೆಕ್ಷನ್ ಆಗುತ್ತೆ. ಆಮೇಲಿಂದ ಮೂರು ಸಾವಿರದ ಎಂಟುನೂರ ಎಂಬತ್ತೈದು ರೂಪಾಯಿ ಕಲೆಕ್ಷನ್ ಬೇರೆ ಆಗುತ್ತೆ. ಅದನ್ನು ಇಲ್ಲಿಯ ಕೊಡ ಸಮಾಜದವರು ಮತ್ತು ಬೇರೆ ಸಂಘ ಸಂಸ್ಥೆಗಳೆಲ್ಲ ಸೇರಿಕೊಂಡು ಅವರಿಗೆ ಸನ್ಮಾನ ಮಾಡ್ತಾರೆ.
ಇದೊಂದು ವಿಷಯನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ, ಆ ಸನ್ಮಾನ ಕಾರ್ಯಕ್ರಮನ ಅವರು ಮೌನವಾಗಿ ಸ್ವೀಕರಿಸ್ಬಿಟ್ಟು ಅವ್ರ ಕೈಗೆ ಏನು ಸನ್ಮಾನ ಮಾಡುವಾಗ ಈ ಕಲೆಕ್ಷನ್ ಆಗಿತ್ತು ಆ ದುಡ್ಡನ್ನು ಅವ್ರಿಗೆ ಕೊಡ್ತಾರೆ. ಅದನ್ನು ಅಮ್ಮತ್ತಿಯ ಅಮೆರಿಕನ್ ಹಾಸ್ಪಿಟ್ಲಿಗೆ ಅವರು ಅದನ್ನು ದಾನ ಮಾಡ್ತಾರೆ. ಹಾಗೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಅವರು ದಂಪತಿಗಳು, ಸೀತಾ ಬೆಳ್ಯಪ್ಪ ಅಂತ ಅವರ ಶ್ರೀಮತಿ ಅವರ ಹೆಸರು. ಇವರಿಬ್ಬರು ಕೂಡ, ಸೀತಾ ಬೆಳ್ಯಪ್ಪ ಅಂತೂ ಎರಡು ಮೂರು ಸಾರಿ ಸಣ್ಣ ಮಕ್ಕಳನ್ನ ಕಂಕುಳಲ್ಲಿ ಕಟ್ಕೊಂಡು ಹೋಗಿರ್ತಾರೆ ಜೈಲಿಗೆ. ಇವರು ಕೂಡ ಹಲವಾರು ಬಾರಿ ಹೋಗಿರ್ತಾರೆ. ಈ ಎಲ್ಲ ಕಾರಣಗಳಿಂದ ಅವರಿಗೆ ಗಂಡ ಹೆಂಡತಿಗೆ ಒಬ್ಬೊಬ್ಬರಿಗೆ ತಲಾ ಇಪ್ಪತ್ತು ಎಕರೆ ಜಾಗವನ್ನು ಮಂಜೂರು ಮಾಡುತ್ತೆ ಸರ್ಕಾರ. ಆದರೆ ಬೆಳ್ಯಪ್ಪನವರು ಹೇಳ್ತಾರೆ, ನಾನು ಮಾಡಿದ್ದು ದೇಶಕ್ಕೋಸ್ಕರ, ನನಗೆ ಬೇಡ ಅಂತ ಬಿಟ್ಟು ಅದನ್ನು ಕೂಡ ಅವರು ನಯವಾಗಿ ತಿರಸ್ಕಾರ ಮಾಡ್ತಾರೆ. ಅಕಸ್ಮಾತ್ ಸರ್ಕಾರಿ ಕೊಟ್ಟ ಆ ಭೂಮಿಯನ್ನು ಅವರು ಬಡವರಿಗೆ, ಯಾಕಂದರೆ ಅವರು ಹರಿಜನರ ಬಗ್ಗೆ ತುಂಬ ಕೆಲಸ ಮಾಡಿದ್ದಾರೆ, ಅವರಿಗೇನಾದರೂ ದಾನ ಮಾಡಿದರೆ ಆ ಎರಡು ಬಡಾವಣೆಯಲ್ಲಾದರೂ ಅವರ ಹೆಸರು ಇರ್ತಾ ಇತ್ತು ಅಂತ ಇವಾಗ ಅನ್ನಿಸ್ತಾ ಇದೆ. ಹಾಗಾಗಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಭಗಿನಿ ಅನ್ನೋ ಹೆಸರಲ್ಲಿ ಒಬ್ಬರು ರೈಟರ್ ಬರೀತಾರೆ, ಯಾಕೆ ಬೆಳ್ಯಪ್ಪನವರ ಸಾಧನೆಯನ್ನು ಸರಿಯಾಗಿ ಗುರುತಿಸಿಲ್ಲ ಅಂತ. ಆ ನೋವು ಅವತ್ತಿಂದ ಕೂಡ ಇದೆ ಅಂತ ಅನ್ನಿಸ್ತಾ ಇದೆ. ಈ ಎಲ್ಲದಕ್ಕಿಂತ ಮುಖ್ಯ ಕಾರಣವಾಗಿ
ಒಂಚೂರು ಹೊರಗಡೆ ಕಳಿಸ್ತೀವಿ, ಹೊರಗಡೆ.
ಏನು ಈ ಕಾಲೇಜ್ ಸ್ಥಾಪನೆ ಮಾಡಿದಾಗ ಅದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಪರ್ಮಿಷನ್ ಸಿಗುತ್ತೆ. ಅವಾಗ ಇವತ್ತಿನ ಜೂನಿಯರ್ ಕಾಲೇಜ್ ಸಮೀಪದಲ್ಲಿರೋ ಕಟ್ಟಡದಲ್ಲಿ ಕಾಲೇಜು ಸ್ಟಾರ್ಟಿಂಗ್ ಆಗುತ್ತೆ, ಅಲ್ಲಿ ಪ್ರಾರಂಭ ಮಾಡ್ತಾರೆ. ಆ ನಂತರ ಇವಾಗ ಎಫ್ ಎಮ್ ಸಿ ಕಾಲೇಜ್ ಏನಿದೆಯೋ ಅಲ್ಲಿಗೆ ಶಿಫ್ಟ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಮಾತ್ರ ಮೆಡ್ರಾಸ್ ಯೂನಿವರ್ಸಿಟಿ ಅಂಡರಲ್ಲಿರುತ್ತೆ, ಆಮೇಲೆ ಮೈಸೂರು, ಆಮೇಲೆ ಮಂಗಳೂರು ಯೂನಿವರ್ಸಿಟಿ ಬರುತ್ತೆ. ಇವಾಗ Kodagu ವಿಶ್ವವಿದ್ಯಾಲಯ ಆಗಿದೆ. ಇವಾಗ ಕುಲಪತಿ.